ನಮ್ಮ ತಾಯಿಯಾದ ವಾರಾಹಿ ಅಮ್ಮನವರನ್ನು ಸ್ಮರಿಸುತ್ತಾ ಇಂದಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಒಂದು ಕಾಲದಲ್ಲಿ ಕೈಲಾಸ ಪರ್ವತದ ಮೇಲೆ ಪಾರ್ವತಿ ದೇವಿಯು ಶಿವನ ಸನ್ನಿಧಿಯನ್ನು ತಲುಪಿದಳು. ಅವಳು ಭಕ್ತಿಯಿಂದ ಅವನನ್ನು ಪೂಜಿಸಿ, ಓ ದೇವರೇ, ನೀನೇ ಸೃಷ್ಟಿಯ ಆರಂಭ ಮತ್ತು ಅಂತ್ಯ ಎಂದು ಪ್ರಾರ್ಥಿಸಿದಳು. ನಿನ್ನ ಕಾರಣದಿಂದಾಗಿ ಸಮಯವು ಎಲ್ಲ ಜೀವಿಗಳನ್ನು ನುಂಗುತ್ತದೆ. ಆದರೆ ಇಂದು ನಾನು ಒಂದು ಸಂದೇಹವನ್ನು ನಿವಾರಿಸಲು ನಿನ್ನ ಸನ್ನಿಧಿಗೆ ಬಂದಿದ್ದೇನೆ. ಶಿವಲಿಂಗವನ್ನ ನೀರಿನಿಂದ ಅಭಿಷೇಕ ಮಾಡಲು ಯಾವ ನಿಯಮಗಳಿವೆ? ಯಾವ ಮಹಿಳೆ ಶಿವಲಿಂಗಕ್ಕೆ ನೀರನ್ನು ಅರ್ಪಿಸಬಹುದು? ಯಾವ ಮಹಿಳೆ ನೀರನ್ನು ಅರ್ಪಿಸಬಾರದು? ಶ್ರಾವಣ ಮಾಸದ ಸೋಮವಾರದಂದು ಯಾವ ಮಹಿಳೆಯರು ಉಪವಾಸನ ಆಚರಿಸಬಾರದು? ದಯವಿಟ್ಟು ನನ್ನ ಮನಸ್ಸಿನಲ್ಲಿರುವ ಚಿಂತೆಗಳನ್ನು ತೆಗೆದುಹಾಕಿ ಸ್ವಾಮಿ. ಫ್ರೆಂಡ್ಸ್, ಈ ಶಿವನು ಪ್ರಶ್ನೆಗಳಿಗೆ ನಗುತ್ತಾ ಉತ್ತರಿಸಿದನು. ಓ ಪಾರ್ವತಿ ದೇವಿ, ನೀವು ತುಂಬಾ ಅದ್ಭುತವಾದ ಪ್ರಶ್ನೆಯನ್ನ ಕೇಳಿದ್ದೀರಿ. ಶಿವಲಿಂಗವನ್ನು ನೀರಿನಿಂದ ಅಭಿಷೇಕ ಮಾಡಲು ಕೆಲವು ಪ್ರಮುಖ ನಿಯಮಗಳು ಇವೆ. ಈ ನಿಯಮಗಳನ್ನು ಗೌರವಿಸಬೇಕು ಮತ್ತು ಭಕ್ತಿಯಿಂದ ನೀರನ್ನು ಅರ್ಪಿಸಬೇಕು. ಯಾರಾದರೂ ಈ ನಿಯಮಗಳನ್ನು ಉಲ್ಲಂಘಿಸಿದರೆ ಅದು ಮಹಾಪಾಪಕ್ಕೆ ಕಾರಣವಾಗುತ್ತೆ. ಓ ಪ್ರಿಯರೇ, ಈ ನಿಯಮಗಳನ್ನು ಎಲ್ಲಿ ಪಾಲಿಸದಿದ್ದರೆ ನಾನು ಕೋಪಗೊಂಡು ಆ ಸ್ಥಳದಿಂದ ಹೊರಟು ಹೋಗುತ್ತೇನೆ. ಇಂದು ನಾನು ನಿಮಗೆ ಶಿವಲಿಂಗಕ್ಕೆ ನೀರು ಅರ್ಪಿಸಬಾರದ ಮೂರು ರೀತಿಯ ಮಹಿಳೆಯರ ಬಗ್ಗೆ ಹೇಳಲಿದ್ದೇನೆ. ಈ ಮಹಿಳೆಯರು ಶಿವಲಿಂಗಕ್ಕೆ ನೀರು ಅರ್ಪಿಸಿದರೆ ಅವರಿಗೆ ಯಾವುದೇ ಶುಭ ಫಲಿತಾಂಶ ಸಿಗೋದಿಲ್ಲ. ಬದಲಾಗಿ ಒಂದು ದೊಡ್ಡ ಒಂದು ಪಾಪ ಅವರಿಗೆ ಅನಿವಾರ್ಯವಾಗಿ ಸುತ್ಕೊಂಡ್ಬಿಡುತ್ತೆ. ಶಿವಲಿಂಗ ನನ್ನ ಅಭಿವ್ಯಕ್ತಿ ಮತ್ತು ಅದನ್ನು ಪ್ರತಿದಿನ ಪೂಜಿಸುವವರನ್ನು ನಾನು ಯಾವಾಗಲೂ ರಕ್ಷಿಸುತ್ತೇನೆ. ಮಾರ್ಕಾಂಡೇಯನು ನನ್ನ ಭಕ್ತಿಯಿಂದ 12ನೇ ವಯಸ್ಸಿನಲ್ಲಿ ಅಮರತ್ವವನ್ನು ಪಡೆದನೆಂದು ನೀವು ನೋಡಿದ್ದೀರಿ. ಓ ಪಾರ್ವತಿ, ಶಿವಲಿಂಗಕ್ಕೆ ಜಲಾಭಿಷೇಕದ ನಿಯಮಗಳನ್ನು ವಿವರಿಸುವ ಮೊದಲು ನನ್ನ ಮಹಾನ್ ಭಕ್ತೆ ಸುಮತಿಯ ಬಗ್ಗೆ ನಾನು ನಿಮಗೆ ಒಂದು ಪ್ರಾಚೀನ ಕಥೆಯನ್ನು ಹೇಳಲಿದ್ದೇನೆ. ಈ ಕಥೆಯನ್ನು ಗಮನವಿಟ್ಟು ಕೇಳುವ ಮತ್ತು ಅದನ್ನು ಪಠಿಸುವ ಪ್ರತಿಯೊಬ್ಬ ಮಹಿಳೆಯೂ 100 ವರ್ಷಗಳ ಕಾಲ ಶಿವಲಿಂಗಕ್ಕೆ ನೀರನ್ನು ಅರ್ಪಿಸಿದ ಪುಣ್ಯವನ್ನು ಪಡೆಯುತ್ತಾಳೆ. ಈ ಕಥೆಯನ್ನು ಪೂರ್ಣ ಗಮನದಿಂದ ಕೇಳಿ ಅದನ್ನು ಪ್ರಚಾರ ಮಾಡುವವರ ಪಾಪಗಳೆಲ್ಲವೂ ನಾಶವಾಗುತ್ತೆ, ಬಡತನ ನಾಶವಾಗುತ್ತೆ ಮತ್ತು ಅವರು ಈ ಪ್ರಪಂಚದ ಈ ಭ್ರಮೆಯನ್ನ ತೊಡೆದು ಹಾಕುತ್ತಾರೆ. ಆಗ ತಾಯಿ ಪಾರ್ವತಿ ಭಕ್ತಿಯಿಂದ ಹೇಳಿದಳು, ಓ ದೇವರೇ, ನಿನ್ನ ಬಾಯಿಂದ ಈ ಕಥೆಯನ್ನು ಕೇಳುವ ಅದೃಷ್ಟ ನನ್ನದು. ದಯವಿಟ್ಟು ನನಗೆ ಕಥೆಯನ್ನು ಹೇಳಿ ಸ್ವಾಮಿ, ನಾನು ಎಚ್ಚರಿಕೆಯಿಂದ ಕೇಳುತ್ತೇನೆ. ಆಗ ಶಿವನು ಕಥೆಯನ್ನು ವಿವರಿಸಲು ಪ್ರಾರಂಭಿಸಿದನು. ಫ್ರೆಂಡ್ಸ್, ನೀವು ಈ ಕಥೆಯನ್ನು ಸಹ ಎಚ್ಚರಿಕೆಯಿಂದ ಕೇಳಬೇಕು, ಏಕೆಂದರೆ ನೀವು ಅದನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡ್ರೆ ಅದು ಜೀವಕ್ಕೆ ಹಾನಿಕಾರಕ ಆಗಬಹುದು. ಹಾಗಾದರೆ ಬನ್ನಿ, ನಿಮಗೆ ಕಥೆಯನ್ನು ಹೇಳೋಣ. ದಯವಿಟ್ಟು ಕಾಮೆಂಟ್ನಲ್ಲಿ ಹರಹರ ಮಹಾದೇವ ಎಂದು ಬರೆಯಿರಿ. ಶಿವನು ಹೀಗೆ ಹೇಳಿದನು, ಓ ಪಾರ್ವತಿ ದೇವಿ, ಪ್ರಾಚೀನ ಕಾಲದಲ್ಲಿ ಸುಖದೇವ ಎಂಬ ಬ್ರಾಹ್ಮಣ ಅಕ್ಷಯಪುರಿ ಎಂಬ ನಗರದಲ್ಲಿ ವಾಸಿಸುತ್ತಿದ್ದನು. ಸುಖದೇವ ಅವರು ಬಹಳ ಬುದ್ಧಿವಂತರು, ಸುಂದರರು, ಸದ್ಗುಣಶೀಲರು ಮತ್ತು ಎಲ್ಲ ವಿಜ್ಞಾನಿಗಳಲ್ಲಿ ಪಾಂಡಿತ್ಯ ಹೊಂದಿದ್ದರು. ಅವರು ವೇದಗಳನ್ನು ಸಹ ಅಧ್ಯಯನ ಮಾಡಿದರು. ಅವರ ನಗರದ ಬಳಿ ಇನ್ನೊಂದು ನಗರವಿತ್ತು. ಸುಧರ್ಮ ಎಂಬ ವಿದ್ವಾಂಸ ಬ್ರಾಹ್ಮಣ ವಾಸಿಸುತ್ತಿದ್ದರು. ಸುಧರ್ಮನಿಗೆ ಸುಮತಿ ಎಂಬ ಮಗಳಿದ್ಲು. ಸುಮತಿ ಶಿವನ ಬಗ್ಗೆ ಅಪಾರ ಭಕ್ತಿ ಹೊಂದಿದ್ದ ಮಹಿಳೆ. ಅವಳು ಪ್ರತಿದಿನ ಶಿವಲಿಂಗಕ್ಕೆ ನೀರಿನಿಂದ ಅಭಿಷೇಕ ಮಾಡಿ ನಿಗದಿತ ವಿಧಿ ವಿಧಾನಗಳೊಂದಿಗೆ ಪೂಜಿಸುವ ಮೂಲಕ ತನ್ನ ದಿನವನ್ನ ಪ್ರಾರಂಭಿಸುತ್ತಿದ್ದಳು. ಸುಮತಿ ತನ್ನ ಆಸೆಗಳನ್ನು ಪೂರೈಸಲು 16 ಶ್ರಾವಣ ಸೋಮವಾರ ವ್ರತಗಳನ್ನು ಸಹ ಆಚರಿಸುತ್ತಿದ್ದಳು. ಅವಳ ತಂದೆ ಸುಧರ್ಮ ಅವಳನ್ನ ಪ್ರೀತಿಸುತ್ತಿದ್ದರು ಮತ್ತು ಅವಳನ್ನ ಪ್ರೀತಿಯಿಂದ ಮುದ್ದಿಸುತ್ತಿದ್ದರು. ಸುಮತಿ ಅಪಾರ ಸೌಂದರ್ಯ, ಸದ್ಗುಣ ಮತ್ತು ಸೌಮ್ಯ ಸ್ವಭಾವದ ಮಹಿಳೆಯಾಗಿದ್ದಳು. ಸುಮತಿ ಮದುವೆಯ ವಯಸ್ಸನ್ನು ತಲುಪಿದಾಗ ಸುಧರ್ಮ ತನ್ನ ಮದುವೆಯ ಬಗ್ಗೆ ಚಿಂತಿತ ಆದಳು. ಅವನು ತನ್ನ ಹೆಂಡತಿಗೆ, ಓ ಪ್ರಿಯೆ, ನಮ್ಮ ಮಗಳು ಈಗ ಹದಿಹರೆಯದವಳಾಗಿದ್ದಾಳೆ. ನಾವು ಅವಳ ಮದುವೆಯ ಬಗ್ಗೆ ಯೋಚಿಸಬೇಕು ಎಂದು ಹೇಳಿದನು. ಆಗ ಅವನ ಹೆಂಡತಿ, ಓ ಸ್ವಾಮಿ, ನನ್ನ ಮನಸ್ಸಿನಲ್ಲಿ ಸುಖದೇವ ಎಂಬ ವಿದ್ವಾಂಸ ಬ್ರಾಹ್ಮಣನಿದ್ದಾನೆ. ಅವನು ಅಕ್ಷಯಪುರಿಯಲ್ಲಿ ವಾಸಿಸುತ್ತಾನೆ. ನಮ್ಮ ಮಗಳು ಅವನನ್ನು ಮದುವೆಯಾದರೆ ಅವಳು ಸಂತೋಷದ ಜೀವನವನ್ನು ನಡೆಸುತ್ತಾಳೆ ಎಂದು ಹೇಳಿದಳು. ಸುಧರ್ಮ ಅವಳ ಮಾತಿಗೆ ಸಮ್ಮತಿಸಿ, ಸುಖದೇವನ ಬಗ್ಗೆ ನೀನು ಹೇಳಿದ್ದು ಸರಿ ಎಂದನು. ನಾನು ಕೂಡ ಬಹಳಷ್ಟು ಕೇಳಿದ್ದೇನೆ. ಅವನೊಂದಿಗಿನ ಅವಳ ಮದುವೆಯನ್ನು ಖಚಿತಪಡಿಸೋಣ. ಮರುದಿನ ಸುಧರ್ಮ ಸುಖದೇವನ ಮನೆಗೆ ಹೋದನು. ಆ ಸಮಯದಲ್ಲಿ ಸುಖದೇವನು ತನ್ನ ಹೆತ್ತವರ ಸೇವೆಯನ್ನ ನಿರತರಾಗಿದ್ದನು. ಸುಧರ್ಮನು ಅವನ ಸೇವೆಯನ್ನು ನೋಡಿ ಸಂತೋಷಪಟ್ಟನು. ಅವನು ಯೋಚಿಸಿದನು, ಓ, ಈ ಬ್ರಾಹ್ಮಣ ಯುವಕ ಎಷ್ಟು ದೊಡ್ಡವನು, ಅವನು ತನ್ನ ಹೆತ್ತವರಿಗೆ ಎಷ್ಟು ಭಕ್ತಿಯಿಂದ ಸೇವೆ ಮಾಡುತ್ತಾನೆ. ಸುಖದೇವನು ಸುಧರ್ಮನನ್ನು ಗೌರವದಿಂದ ಸ್ವಾಗತಿಸಿ, ಸ್ವಾಗತ, ನೀವು ಯಾವ ರೀತಿಯ ಸಹಾಯವನ್ನು ಬಯಸುತ್ತೀರಿ ಎಂದು ಕೇಳಿದನು. ಸುಧರ್ಮನು ಸುಖದೇವನ ಮನೆಯನ್ನು ನೋಡಿದಾಗ ಅಲ್ಲಿ ಶಾಸ್ತ್ರಗಳ ಪ್ರಕಾರ ಶಿವಲಿಂಗವನ್ನು ಸ್ಥಾಪಿಸಲಾಗಿದೆ ಮತ್ತು ಪ್ರತಿದಿನ ಪೂಜಿಸಲಾಗುತ್ತದೆ ಎಂದು ನೋಡಿದನು. ಅವನು ಗಮನಿಸಿದನು, ಸುಖದೇವ್ ತನ್ನ ಮಗಳಿಗೆ ಸರಿಯಾದ ವರ ಎಂದು ಅವನಿಗೆ ಮನವರಿಕೆಯಾಯಿತು. ಆಗ ಸುಧರ್ಮನು, ಓ, ನನ್ನ ಮಗಳು ಸುಮತಿಗೆ ಮದುವೆ ಪ್ರಸ್ತಾಪದೊಂದಿಗೆ ಬಂದಿದ್ದೇನೆ, ನೀನು ಅವಳಿಗೆ ಸರಿಯಾದ ವರ ಎಂದನು. ಸುಖದೇವ್ನ ಹೆತ್ತವರು ಕೂಡ ಈ ಪ್ರಸ್ತಾಪದಿಂದ ಸಂತೋಷಪಟ್ಟರು. ಕೊನೆಗೆ ಸುಖದೇವ್ ಕೂಡ ಮದುವೆಗೆ ಒಪ್ಪಿಕೊಂಡನು. ಶುಭ ಸಮಯದಲ್ಲಿ ಸುಖದೇವ್ ಮತ್ತು ಸುಮತಿ ಪವಿತ್ರ ಸ್ಥಳದಲ್ಲಿ ವಿವಾಹ ಆದರು. ಸುಮತಿಯ ಸೌಂದರ್ಯ ಮತ್ತು ಗುಣಗಳನ್ನು ನೋಡಿ ಸುಖದೇವ್ ಸಂತೋಷಪಟ್ಟನು. ಸುಮತಿ ನಿಜವಾಗಿಯೂ ತುಂಬಾ ಸುಂದರವಾಗಿದ್ದಳು. ಗಣಪತಿ ಮತ್ತು ಚರಿತ್ರಾವತಿಯ ವಿವಾಹದ ನಂತರ ಸುಮತಿ ಸುಖದೇವನ ಮನೆಗೆ ಬಂದಳು. ಅವಳು ತನ್ನ ಗಂಡನ ಅತ್ತೆಯಂದಿರನ್ನು ಭಕ್ತಿಯಿಂದ ಸ್ವಾಗತಿಸಿದಳು. ಅವಳು ಸೇವೆ ಮಾಡಲು ಪ್ರಾರಂಭಿಸಿದಳು. ತನ್ನ ಸಿಹಿ ಮಾತು ಮತ್ತು ಕಾರ್ಯಗಳಿಂದ ಎಲ್ಲರ ಹೃದಯಗಳನ್ನು ಗೆದ್ದಳು. ಸುಮತಿಯ ಅತ್ತೆ ಮಾವಂದಿರು ಯಾವಾಗಲೂ ಅವಳ ಕೆಲಸದಿಂದ ಸಂತೋಷ ಪಡ್ತಾ ಇದ್ರು. ಸುಮತಿ ಬೆಳಿಗ್ಗೆ ಬೇಗನೆ ಎದ್ದು ಮನೆಯ ಅಂಗಳವನ್ನ ಸ್ವಚ್ಛಗೊಳಿಸ್ತಾ ಇದ್ಲು. ಅವಳು ಮನೆಯನ್ನ ಸ್ವಚ್ಛಗೊಳಿಸ್ತಾ ಇದ್ಲು, ಸ್ನಾನ ಮಾಡ್ತಾ ಇದ್ಲು, ಪೂಜಾ ಮಾಡ್ತಾ ಇದ್ಲು. ಪೂಜಾ ಕೊಠಡಿಯಲ್ಲಿರುವ ಶಿವಲಿಂಗಕ್ಕೆ ನೀರಿನಿಂದ ಅಭಿಷೇಕ ಮಾಡ್ತಾ ಇದ್ಲು ಮತ್ತು ಬಿಲ್ವ ಪತ್ರೆಗಳನ್ನ ಅರ್ಪಿಸ್ತಾ ಇದ್ಲು. ಅವಳು ದಿನವಿಡೀ ಮನೆ ಕೆಲಸಗಳನ್ನ ಮಾಡ್ತಾ ಇದ್ಲು ಮತ್ತು ಕುಟುಂಬದವನ್ನ ತುಂಬಾ ಚೆನ್ನಾಗಿ ನೋಡ್ಕೊಂತಾ ಇದ್ಲು. ಎಲ್ಲರೂ ಸಂತೋಷವಾಗಿ ಇದ್ರು. ರಾತ್ರಿಯಲ್ಲಿ ಅವಳು ತನ್ನ ಗಂಡನ ಪಾದಗಳನ್ನ ಒತ್ತಿ ನಮಸ್ಕರಿಸಿ ಕಾಲುಗಳು ಕೂಡ ಒತ್ತಾ ಇದ್ಲು. ಅವನು ನಿದ್ರಿಸಿದ ನಂತರನೇ ತಾನು ಮಲಗ್ತಾ ಇದ್ಲು. ಪರಿಶುದ್ಧ ಮಹಿಳೆಗೆ ಇರಬೇಕಾದ ಎಲ್ಲ ಗುಣಗಳು ಸುಮತಿಗೆ ಇದ್ದವು. ಅವಳು ತನ್ನ ಗಂಡನನ್ನು ಪರಮಾತ್ಮ ಅಂತ ಭಾವಿಸಿದ್ಲು.
ಅವಳು ಎಂದಿಗೂ ಇತರ ಪರಪುರುಷರ ಬಗ್ಗೆ ಯೋಚನೆಯೂ ಕೂಡ ಮಾಡಿರಲಿಲ್ಲ. ಅವಳು ಸತ್ಯ, ಧರ್ಮ ಮತ್ತು ಪಾವಿತ್ರ್ಯವನ್ನು ಅನುಸರಿಸುವ ಸದ್ಗುಣಶೀಲ ಮಹಿಳೆ. ಅವಳ ಸ್ವಭಾವವನ್ನು ನೋಡಿ ಮಾತಾ ಲಕ್ಷ್ಮಿಯು ಕೂಡ ತನ್ನ ಅನುಗ್ರಹವನ್ನು ತೋರಿಸಿದ್ಲು. ಲಕ್ಷ್ಮಿ ಸ್ವತಃ ಸುಮತಿಯ ಮನೆಯಲ್ಲಿ ವಾಸಿಸಲು ಪ್ರಾರಂಭ ಮಾಡಿದ್ಲು. ಇದರಿಂದಾಗಿ ಸುಮತಿಯ ಜೀವನವು ಹೆಚ್ಚು ಸಮೃದ್ಧ ಆಯಿತು. ಓ ಪಾರ್ವತಿ ದೇವಿ, ಶಿವನು ಹೇಳಿದನು, ದೇವಿ ಧನಲಕ್ಷ್ಮಿ ಸತ್ಯ, ಧರ್ಮ ಮತ್ತು ಪಾವಿತ್ರ್ಯವನ್ನು ಅನುಸರಿಸುವ ಮಹಿಳೆಯರ ಮೇಲೆ ಮಾತ್ರ ತನ್ನ ಕೃಪೆಯನ್ನ ಕೇಂದ್ರೀಕರಿಸುತ್ತಾಳೆ. ಸುಮತಿಗೆ ಸದ್ಗುಣಶೀಲ ಮಹಿಳೆಗೆ ಇರಬೇಕಾದ ಎಲ್ಲ ಗುಣಗಳು ಇದ್ವು. ಆದರೆ ಒಂದು ದಿನ ಅವಳು ಮಾಡಿದ ಒಂದು ಸಣ್ಣ ತಪ್ಪಿನಿಂದಾಗಿ ಅವಳ ಇಡೀ ಕುಟುಂಬವೂ ಬಲಿಯಾಯಿತು. ಸಮುದ್ರದಲ್ಲಿ ಮುಳುಗಿ ಹೋದಳು. ಅವಳ ಜೀವನವು ಕೇವಲ ತೊಂದರೆ, ಅಶಾಂತಿ ಮತ್ತು ದುಃಖದಿಂದ ತುಂಬಿತ್ತು. ಒಂದು ದಿನ ಶ್ರಾವಣ ಮಾಸದ ಆರಂಭದ ಹಿಂದಿನ ದಿನ, ಅದು ಅಮಾವಾಸ್ಯೆಯ ದಿನವಾಯಿತು. ಆ ದಿನ ಮಧ್ಯಾಹ್ನದ ಊಟಕ್ಕೆ ಸುಮತಿ ಈರುಳ್ಳಿ, ಎಲೆಕೋಸು ಮತ್ತು ಇತರ ತರಕಾರಿಗಳನ್ನು ಮೊಸರಿನೊಂದಿಗೆ ಬೆರೆಸಿ ರುಚಿಗೆ ಸಾಮಾನ್ಯ ಉಪ್ಪನ್ನು ಬೆರೆಸಿ ಒಂದು ಅಡಿಗೆ ಮಾಡಿದಳು. ಆ ಸಂಜೆ ಸುಮತಿ ಸುಖದೇವ್ ತನ್ನ ಊಟವನ್ನು ತಿಂದು ಮುಗಿಸಿದ್ರು. ಆದರೆ ಆ ರಸ ಮಾತ್ರ ತುಂಬಾ ರುಚಿಕರವಾಗಿತ್ತು, ಸ್ವಲ್ಪ ಉಳಿದಿತ್ತು. ಮರುದಿನ ಬೆಳಿಗ್ಗೆ ಸುಮತಿ, ಸುಖದೇವ್ ಮತ್ತು ಇಬ್ಬರೂ ಉಳಿದ ಆ ರಸವನ್ನ ತಿಂದ್ರು. ಫ್ರೆಂಡ್ಸ್, ನೀವು ಹೆಚ್ಚು ಈರುಳ್ಳಿ ತಿಂದ್ರೆ ನಿಮ್ಮ ಮನಸ್ಸಿನಲ್ಲಿ ಕಾಮ ಇರುತ್ತೆ, ಅವು ಹೆಚ್ಚಾಗುತ್ತೆ ಎಂದು ಹೇಳಲಾಗುತ್ತೆ. ಹೀಗೆ ಆಯಿತು. ಸುಖದೇವನು ಕಾಮೋದ್ರೇಕಗೊಂಡು ಸ್ನಾನ ಮಾಡಿದ ನಂತರ ಸುಮತಿಯೊಂದಿಗೆ ಸಂಭೋಗ ಮಾಡಿದ. ಇದರಿಂದಾಗಿ ಸುಮತಿಯ ದೇಹವು ಅಶುದ್ಧವಾಯಿತು. ಕಾಮದ ಪ್ರಭಾವಕ್ಕೆ ಒಳಗಾದ ಕಾರಣ ಸುಮತಿ ತನ್ನ ದೈನಂದಿನ ನಿಯಮಗಳನ್ನು ಸಹ ಮರೆತಳು. ತನ್ನ ಪತಿಯೊಂದಿಗೆ ಸಂಭೋಗಿಸಿದ ನಂತರ ಅವಳು ಸ್ನಾನ ಮಾಡದೆ ಶಿವಲಿಂಗವನ್ನು ಮುಟ್ಟಿ ಜಲ ಅಭಿಷೇಕ ಮಾಡಿದಳು. ಇದರಿಂದಾಗಿ ಮಹಾಕಾಮವು ಅವಳ ದೇಹವನ್ನು ಪ್ರವೇಶಿಸಿತು. ಅವಳ ಇಂದ್ರಿಯಗಳು ತಲೆ ಕೆಳಗಾದವು. ಈ ಅಶುದ್ಧ ಸ್ಥಿತಿಯನ್ನು ನೋಡಿ ಶಿವನು ಕೋಪದಿಂದ ಆ ಸ್ಥಳವನ್ನು ತೊರೆದನು. ಮಹಾಕಾಮವು ಅವಳ ದೇಹದಲ್ಲಿ ನೆಲೆಸಿದ್ದರಿಂದ ಸುಮತಿ ಎಲ್ಲ ಧಾರ್ಮಿಕ ಚಟುವಟಿಕೆಗಳಿಂದ ದೂರವಿದ್ದಳು. ಅವಳು ವಂಚಿತಳಾದಳು. ಅವಳು ಆಚರಿಸುತ್ತಿದ್ದ ಶ್ರಾವಣ ಸೋಮವಾರದ ಉಪವಾಸದ ಪುಣ್ಯ ಎಲ್ಲ ನಾಶವಾಯಿತು. ಸುಖದೇವನು ಶ್ರಾವಣ ಮಾಸದಲ್ಲಿ ಆಕಸ್ಮಿಕವಾಗಿ ಈರುಳ್ಳಿ ತಿಂದು ಸಾಮಾನ್ಯ ಉಪ್ಪನ್ನು ಬಳಸಿದ್ದರಿಂದ ಅವಳ ಉಪವಾಸ ವಿಫಲವಾಯಿತು. ಮಹಾಮೋಹವು ಅವಳ ಮನಸ್ಸನ್ನು ಕೆಡಿಸಿತು. ಇದು ಸುಖದೇವನ ಮೇಲೂ ಪರಿಣಾಮ ಬೀರಿತು. ಅವನು ಯಾವಾಗಲೂ ಕಾಮದಲ್ಲಿ ಮುಳುಗಿದ್ದನು ಮತ್ತು ಸುಮತಿಯೊಂದಿಗೆ ಸುಖಗಳಲ್ಲಿ ತೊಡಗಿದ್ದನು. ಒಂದು ದಿನ ಸುಮತಿ ತನ್ನ ಮಾಸಿಕ ಋತುಚಕ್ರದಲ್ಲಿದ್ದಾಗ ಅವನು ಎಲ್ಲ ಮಿತಿಗಳನ್ನು ದಾಟಿ ಅವಳೊಂದಿಗೆ ಸಂಬಂಧವನ್ನು ಸ್ಥಾಪಿಸಿದನು. ಇದರಿಂದಾಗಿ ಸುಮತಿಯ ದೇಹದಲ್ಲಿ ನೆಲೆಸಿದ್ದ ಬ್ರಹ್ಮಹತ್ಯಾ ಪಾಪವು ಸುಖದೇವನ ದೇಹವನ್ನು ಪ್ರವೇಶಿಸಿತು. ಮಹಿಳೆಯ ಮಾಸಿಕ ಋತುಚಕ್ರದ 3 ದಿನಗಳು ಪುರಾಣಗಳು ಹೇಳುವಂತೆ ಬ್ರಹ್ಮ ಹತ್ಯಾ ಪಾಪವು ಅವಳ ದೇಹದಲ್ಲಿ ನೆಲೆಸಿದೆ. ಆ ಸಮಯದಲ್ಲಿ ಅವಳನ್ನು ಮುಟ್ಟುವ ಪುರುಷನು ಆ ಶಾಪದಲ್ಲಿ, ಆ ಪಾಪದಲ್ಲಿ ಭಾಗಿಯಾಗ್ತಾನೆ. ಬ್ರಹ್ಮ ಹತ್ಯಾ ಪಾಪವು ಸುಖದೇವನ ದೇಹವನ್ನು ಪ್ರವೇಶಿಸುತ್ತಿದ್ದಂತೆ ಅವನು ಇದ್ದಕ್ಕಿದ್ದಂತೆ ನೆಲಕ್ಕೆ ಬಿದ್ದನು. ಅವನಿಗೆ ತಕ್ಷಣವೇ ಕುಷ್ಠರೋಗ ತಗುಲಿತು. ಅವನ ದೇಹವು ಮಂದ ಗುಳ್ಳೆಗಳು, ರಕ್ತ ಮತ್ತು ಕೀವು ವಾಸನೆಯಿಂದ ಕೂಡಿತ್ತು. ಅವನು ನೋವಿನಿಂದ ಅಳಲು ಪ್ರಾರಂಭಿಸಿದನು. ಹೇ, ನಾನು ಯಾವ ಪಾಪ ಮಾಡಿದೆ? ಈ ಭಯಾನಕ ದುರದೃಷ್ಟ ನನಗೆ ಹೇಗೆ ಬಂತು? ಓ ಭೋಲೆ ಶಂಕರ, ಈಗ ನನ್ನನ್ನು ಯಾರು ರಕ್ಷಿಸುತ್ತಾರೆ? ಆಗ ಸುಮತಿಯ ಅತ್ತೆ ಆ ಸ್ಥಳಕ್ಕೆ ಬಂದು ಸುಖದೇವನನ್ನು ಆ ದುಃಖಕರ ಸ್ಥಿತಿಯಲ್ಲಿ ನೋಡಿ ಕೋಪಗೊಂಡಳು. ಅವಳು ಆಘಾತಕ್ಕೆ ಒಳಗಾದಳು. ಅವಳು ಸುಮತಿಯನ್ನು ಶಪಿಸಿದಳು. ನೀನು ಏನು ಮಾಡಿದೆ ದುಷ್ಟೆ? ನಿನ್ನ ಗಂಡನ ಧರ್ಮವನ್ನು ನೀನು ನಾಶ ಮಾಡಿದ್ದೀಯಾ? ಮುಟ್ಟಿನ ಸಮಯದಲ್ಲಿ ಅವನೊಂದಿಗೆ ನಿನಗೆ ಏಕೆ ಸಂಬಂಧ? ಸುಮತಿ ತನ್ನ ಗಂಡನ ದುರದೃಷ್ಟವನ್ನು ನೋಡಿ ಹೆದರಿ ಜೋರಾಗಿ ಅಳಲು ಪ್ರಾರಂಭಿಸಿದಳು. ಓ ಅತ್ತೆ, ನನ್ನನ್ನು ಕ್ಷಮಿಸು, ನಾನು ದೊಡ್ಡ ಅಪರಾಧ ಮಾಡಿದ್ದೇನೆ. ನಾನು ಕಾಮದಿಂದ ಈ ಪಾಪವನ್ನು ಮಾಡಿದ್ದೇನೆ, ಅವಳು ಬೇಡಿಕೊಂಡಳು. ಆದರೆ ಅವಳ ಅತ್ತೆ ಕೋಪಗೊಂಡು, ಈ ಮನೆಯಲ್ಲಿ ನಿನಗೆ ಸ್ಥಾನವಿಲ್ಲ, ಪಾಪಿ ಮಹಿಳೆ, ನನ್ನ ಮಗನ ಜೀವನವನ್ನು ನರಕವನ್ನಾಗಿ ಮಾಡಿಬಿಟ್ಟೆ ನೀನು, ಈಗ ಎಲ್ಲೋ ಹೋಗಿ ಸಾಯಿ ಎಂದು ಹೇಳಿದಳು. ಮತ್ತು ಅವಳು ಸುಮತಿಯನ್ನು ಮನೆಯಿಂದ ಹೊರಗೆ ಎಸೆದಳು. ಸುಮತಿ ಕೋಪದಿಂದ ಮನೆಯಿಂದ ಹೊರಟು ಹೋದಳು ಮತ್ತು ತನ್ನ ತಪ್ಪಿಗೆ ವಿಷಾದಿಸಿದಳು. ಅವಳು ಪಶ್ಚಾತ್ತಾಪದಿಂದ ನಡೆಯುತ್ತಲೇ ಇದ್ದಳು. ಏನು ಮಾಡಬೇಕೆಂದು ಅವಳಿಗೆ ತೋಚಲಿಲ್ಲ. ಕೊನೆಗೆ ಸುಮತಿ ಒಂದು ಕಾಡನ್ನು ತಲುಪಿದಳು. ಅಲ್ಲಿ ಒಂದು ಶಿವನ ದೇವಾಲಯವಿತ್ತು. ಸಹಾಯಕ್ಕಾಗಿ ಅವಳು ಅಲ್ಲಿಗೆ ಹೋದಳು. ಆದರೆ ಅಲ್ಲಿ ಯಾರೂ ಇರಲಿಲ್ಲ. ಸುಮತಿ ಅಲ್ಲಿ ಕುಳಿತು ತನ್ನ ಪಾಪಗಳ ಬಗ್ಗೆ ಯೋಚಿಸುತ್ತಾ ದುಃಖಿಸಲು ಪ್ರಾರಂಭಿಸಿದಳು. ಸ್ವಲ್ಪ ಸಮಯದ ನಂತರ ಮಾಯಾ ಪುರೋಹಿತನಾಗಿದ್ದ ಒಬ್ಬ ಸಂತ ಬಂದನು. ಅವಳು ದುಃಖಿತಳಾಗುವುದನ್ನು ಹಾಗೆ ಕುಳಿತಿರುವುದನ್ನು ನೋಡಿ ಅವನು ಆಶ್ಚರ್ಯಚಕಿತನಾಗಿ ಕೇಳಿದನು, ಓ ಅಮ್ಮ, ನೀನು ಯಾರು? ನೀನು ಏಕೆ ಇಲ್ಲಿ ಒಬ್ಬಂಟಿಯಾಗಿ ಕುಳಿತಿದ್ದೀಯಾ? ನಿನ್ನ ದುಃಖಕ್ಕೆ ಕಾರಣ ಆದರೂ ಏನು? ಅದು ರಹಸ್ಯವಲ್ಲದಿದ್ರೆ ಹೇಳು, ನಾನು ನಿನಗೆ ಸಹಾಯ ಮಾಡಬಲ್ಲದೆ. ಸುಮತಿ ಅಳುತ್ತಾ ಹೇಳಿದ್ಲು, ಓ ಋಷಿಮುನಿಗಳೇ, ನನ್ನ ಹೆಸರು ಸುಮತಿ. ನಾನು ಒಂದು ದೊಡ್ಡ ಪಾಪ ಮಾಡಿದ್ದೇನೆ. ಅದರಿಂದಾಗಿ ನಾನು ನನ್ನ ಕುಟುಂಬದಿಂದ ಬೇರ್ಪಟ್ಟು ಇಲ್ಲಿಗೆ ಬಂದಿದ್ದೇನೆ. ಸಂತನು ಅವಳನ್ನು ಸಮಾಧಾನಪಡಿಸಿ, ಮಗು, ನೀನು ಯಾವ ಪಾಪ ಮಾಡಿದ್ದೀಯಾ ಎಂದು ವಿವರವಾಗಿ ಹೇಳು, ನಾನು ನಿನಗೆ ಸಹಾಯ ಮಾಡಲು ಪ್ರಯತ್ನ ಮಾಡ್ತೇನೆ ಎಂದು ಹೇಳಿದನು. ಸುಮತಿ ತನ್ನ ಪಾಪವನ್ನು ವಿವರಿಸುತ್ತಾ, ನನ್ನ ಮಾಸಿಕ ಆಚರಣೆಯ ಸಂದರ್ಭದಲ್ಲಿ ನಾನು ನನ್ನ ಗಂಡನೊಂದಿಗೆ ಸಂಭೋಗ ಮಾಡಿದೆ. ಇದರಿಂದಾಗಿ ಅವರು ಕ್ಷಯರೋಗಕ್ಕೆ ಬಳಲುತ್ತಿದ್ದಾರೆ ಎಂದು ಹೇಳಿದಳು. ಸಂತನು, ಮಗು, ಚಿಂತಿಸಬೇಡ, ನಿನ್ನ ಪಾಪಕ್ಕೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳಿ. ಈ ಸ್ಥಳದಲ್ಲಿಯೇ ಇದ್ದು ಶಿವನನ್ನು ಪೂಜಿಸಿ. ಶಿವಲಿಂಗದಿಂದ ಯಾವಾಗಲೂ ನೀರಿನಿಂದ ಅಭಿಷೇಕ ಮಾಡಿ. ಎಲ್ಲರ ಪಿತಾಮಹ ಶಿವನಿಗೆ ಎಲೆಗಳನ್ನು ಅರ್ಪಿಸುವುದರಿಂದ ಆಶ್ರಯ ಪಡೆಯುವವರನ್ನು ರಕ್ಷಿಸೇ ರಕ್ಷಿಸುತ್ತಾನೆ. ನಿನ್ನ ಪತಿ ಕೂಡ ಬೇಗನೆ ಗುಣಮುಖ ಆಗ್ತಾನೆ. ಸುಮತಿ ಆ ಸ್ಥಳದಲ್ಲಿಯೇ ಇದ್ದು ಬ್ರಹ್ಮಚರ್ಯವನ್ನು ಆಚರಿಸುತ್ತಾ ನಿಯಮಿತವಾಗಿ ಶಿವಲಿಂಗಕ್ಕೆ ನೀರಿನಿಂದ ಅಭಿಷೇಕ ಮಾಡುತ್ತಾ ಬಿಲ್ವ ಪತ್ರೆಗಳನ್ನು ಅರ್ಪಿಸುತ್ತಾ ಹೀಗೆ ಇದ್ದಳು. ಆ ಸ್ಥಳದಲ್ಲಿ ಹಸುಗಳಿಗೆ ಆಹಾರವನ್ನು ನೀಡಲು ಪ್ರಾರಂಭ ಮಾಡಿದ್ಲು. ಅವಳು ದಿನವಿಡೀ ಶಿವನ ಮುಂದೆ ಕುಳಿತು ಅವನನ್ನು ಸ್ತುತಿಸಿ ಮತ್ತೆ ತನ್ನ ಪತಿಯ ಯೋಗಕ್ಷೇಮಕ್ಕಾಗಿ 16 ಸೋಮವಾರ ಉಪವಾಸಗಳನ್ನು ಮಾಡಿದಳು. ಹೀಗೆ ಒಂದು ವರ್ಷ ಕಳೆದು ಹೋಯಿತು. ಆದರೆ ಶಿವನು ಅವಳ ಭಕ್ತಿಯನ್ನು ಪರೀಕ್ಷಿಸಿದನು.
ಮತ್ತೆ ಶ್ರಾವಣ ಮಾಸ ಬಂತು. ಈ ಶ್ರಾವಣ ಮಾಸದಲ್ಲಿ ಮಗು ಜನಿಸುತ್ತದೆ ಎಂದು ಸಂತನು ಅವಳಿಗೆ ಹೇಳಿದನು. ಸೋಮವಾರದ ಉಪವಾಸಗಳನ್ನು ತಪ್ಪದೆ ಆಚರಿಸಿ, ಶಿವನನ್ನು ಧ್ಯಾನಿಸಿ ಮತ್ತು ಯಾವುದೇ ತಪ್ಪು ಸಂಭವಿಸದಂತೆ ನೋಡಿಕೊಳ್ಳಿ. ಶ್ರಾವಣ ಮಾಸದಲ್ಲಿ ತಾಮಸ ಆಹಾರ ಅಥವಾ ನಿಷೇಧಿತ ವಸ್ತುಗಳನ್ನು ಸೇವಿಸಬೇಡಿ. ಶಿವಲಿಂಗದ ಮೇಲೆ ಕೇತಕಿ ಹೂಗಳು ಮತ್ತು ತುಳಸಿ ಎಲೆಗಳನ್ನು ಅರ್ಪಿಸಬೇಡಿ. ಶಿವಪೂಜೆಯಲ್ಲಿ ಸಂಗಮವನ್ನು ಬಳಸಬೇಡಿ. ಹಳದಿ, ಕುಂಕುಮ, ಸಿಂಧೂರವನ್ನು ಅರ್ಪಿಸಬೇಡಿ. ನೀವು ಶುದ್ಧ ಮನಸ್ಸಿನಿಂದ ಶಿವನನ್ನು ಪೂಜಿಸಿದರೆ ನಿಮ್ಮ ಆಸೆಗಳು ಈಡೇರುತ್ತವೆ. ಸುಮತಿ ಆ ನಿಯಮಗಳನ್ನು ಶ್ರದ್ಧೆಯಿಂದ ಪಾಲಿಸಿದಳು. ಆದರೆ ಅವಳಿಗೆ ಯಾವುದೇ ಸಾಕ್ಷಾತ್ಕಾರ ಅಥವಾ ಅನುಭವ ಸಿಗಲಿಲ್ಲ. ಇದರಿಂದ ನಿರಾಶೆಗೊಂಡ ಅವಳು ಒಂದು ದಿನ ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದ್ಲು. ತನ್ನ ಜೀವನದಲ್ಲಿ ಏನು ಸುಧಾರಣೆ ಇಲ್ಲ ಎಂದು ಅವಳು ಭಾವಿಸಿದ್ಲು. ಅವಳ ಮನಸ್ಸು ಅವಳ ಹತ್ತಿರದ ನದಿಯ ದಡಕ್ಕೆ ಹೋಗಿ ಶಿವನನ್ನು ಸ್ಮರಿಸುತ್ತಾ ನೀರಿನಲ್ಲಿ ಮುಳುಗಿದಳು. ಆದರೆ ಅದೇ ಸಮಯದಲ್ಲಿ ಒಂದು ವಿಚಿತ್ರ ಸಂಗತಿ ಸಂಭವಿಸಿತು. ಸುಮತಿ ನೀರಿಗೆ ಹಾರಿದ ತಕ್ಷಣ ಅವಳು ಹೊರಗೆ ಬಂದಳು. ಅವಳು ಕಣ್ಣು ತೆರೆದಾಗ ಶಿವನು ಸ್ವತಃ ಅವಳ ಮುಂದೆ ಕಾಣಿಸಿಕೊಂಡನು. ಸುಮತಿಯ ಬಲವಾದ ಭಕ್ತಿಯನ್ನು ನೋಡಿ ಶಿವನು ತುಂಬಾ ಸಂತೋಷಪಟ್ಟನು. ಅವನು ಅವಳಿಗೆ ಸಾಕ್ಷಾತ್ಕಾರವನ್ನ ನೀಡಿದನು. ಶಿವನನ್ನು ಪ್ರತ್ಯಕ್ಷವಾಗಿ ನೋಡಿದ ಸುಮತಿ ಅವನಿಗೆ ನಮಸ್ಕಾರ ಮಾಡಿ ಅವನನ್ನ ಸ್ತುತಿಸಲು ಪ್ರಾರಂಭ ಮಾಡಿದ್ಲು. ಆಗ ಶಿವನು, ಮಗುವೇ, ನಿನ್ನ ಭಕ್ತಿ ಮತ್ತು ಕಾಳಜಿಯಿಂದ ನಾನು ಸಂತೋಷವಾಗಿದ್ದೇನೆ. ನಿನ್ನ ಆಸೆ ಏನು ಎಂದು ಹೇಳು ಎಂದು ಕೇಳಿದನು. ಸುಮತಿ, ಓ ದೇವರೇ ಎಂದು ಸ್ಟಾರ್ಟ್ ಮಾಡಿದ್ಲು. ನನ್ನ ಯಾವ ತಪ್ಪಿನಿಂದ ನನಗೆ ಕಾಮ ಬಂತು? ನನ್ನ ಗಂಡನಿಗೆ ಕ್ಯಾನ್ಸರ್ ಯಾಕೆ ಬಂತು? ಶಿವನು ಹೀಗೆ ಉತ್ತರಿಸಿದನು. ಓ ಸುಮತಿ, ನೀನು ಅರಿವಿಲ್ಲದೆ ಪಾಪ ಮಾಡಿದ್ದೀ. ಶ್ರಾವಣ ಮಾಸದಲ್ಲಿ ನಿನ್ನ ಪತಿಯೊಂದಿಗೆ ಸಂಭೋಗಿಸಿದ ನಂತರ ನೀನು ಸ್ನಾನ ಮಾಡದೆ ಶಿವಲಿಂಗವನ್ನು ಮುಟ್ಟಿ ಜಲಾಭಿಷೇಕ ಮಾಡಿದೆ. ಸಂಭೋಗದ ನಂತರ ಪುರುಷ ಅಥವಾ ಮಹಿಳೆಯ ದೇಹವು ಅಶುದ್ಧ ಆಗುತ್ತೆ. ಅಂತಹ ಸ್ಥಿತಿಯಲ್ಲಿ ಶಿವಲಿಂಗವನ್ನು ಮುಟ್ಟುವುದು ಮಹಾಪಾಪ. ನೀನು ಅಶುದ್ಧ ಸ್ಥಿತಿಯಲ್ಲಿ ಶಿವಲಿಂಗಕ್ಕೆ ನೀರು ಅರ್ಪಿಸಿದ್ರಿಂದ ನಾನು ನಿನ್ನ ಮನೆಯನ್ನ ತೊರೆದೆ. ನಂತರ ಮಹಾ ವ್ಯಾಮೋಹವು ನಿನ್ನ ದೇಹದನ್ನೇ ಪ್ರವೇಶ ಮಾಡಿತು. ಅದರ ಪ್ರಭಾವದಡಿಯಲ್ಲಿ ನೀನು ಗಂಡ ಕಾಮದಲ್ಲಿ ಮುಳುಗಿದ್ರಿ. ಮಾಸಿಕ ಸಂದರ್ಭದಲ್ಲೂ ಕೂಡ, ನೀನು ಮುಟ್ಟಾದ ಸಂದರ್ಭದಲ್ಲೂ ಕೂಡ ನಿಮ್ಮ ಗಂಡನಿಗೆ ಒಂದೇ ಹೋಗಿದ್ದರಿಂದ ನಿನಗೆ ಕುಷ್ಠರೋಗ ತಲುಪಿತು. ಸುಮತಿ ಅಳುತ್ತಾ, ಓ ದೇವರೇ, ನಾನು ಉದ್ದೇಶಪೂರ್ವಕವಾಗಿ ಈ ಪಾಪವನ್ನು ಮಾಡಿಲ್ಲ. ಇದಕ್ಕೆ ಪ್ರಾಯಶ್ಚಿತ್ತ ಏನು ಅಂತ ಕೇಳಿದ್ಲು. ಓ ಸುಮತಿ, ನೀನು ಒಂದು ವರ್ಷ ಬ್ರಹ್ಮಚರ್ಯ ಉಪವಾಸವನ್ನು ಆಚರಿಸುವ ಮೂಲಕ ಮತ್ತು 16 ಸೋಮವಾರ ಉಪವಾಸವನ್ನು ಆಚರಿಸುವ ಮೂಲಕ ನಿನ್ನ ಪಾಪಕ್ಕೆ ಪ್ರಾಯಶ್ಚಿತ್ತ ಮಾಡಿಕೊಂಡಿದ್ದೀಯ. ಈಗ ನೀನು ಪಾಪದಿಂದ ಮುಕ್ತ ಆಗಿದ್ದೀಯ ಎಂದು ಹೇಳಿದರು. ಸುಮತಿ ಮತ್ತೆ ಕೇಳಿದ, ಓ ದೇವರೇ, ಶಿವಲಿಂಗಕ್ಕೆ ನೀರನ್ನು ಅರ್ಪಿಸಬಾರದ ಸಂದರ್ಭಗಳು ಯಾವುವು? ಅದರ ನಿಯಮಗಳನ್ನು ಹೇಳಿ ಸ್ವಾಮಿ. ಶಿವನು ಹೇಳಲು ಪ್ರಾರಂಭ ಮಾಡಿದರು. ಓ ಸುಮತಿ, ಶಿವಲಿಂಗವು ತುಂಬಾ ಪವಿತ್ರವಾಗಿದೆ. ಅದು ನನಗೆ ತುಂಬಾ ಪ್ರಿಯ ಆದದ್ದು. ಅದರ ಶುದ್ಧತೆ ಮತ್ತು ಪರಿಶುದ್ಧತೆಯನ್ನು ಕಾಪಾಡಿಕೊಳ್ಳಬೇಕು. ಅಶುದ್ಧ ಸ್ಥಿತಿಯಲ್ಲಿ ಶಿವಲಿಂಗವನ್ನು ಎಂದಿಗೂ ಮುಟ್ಟಬಾರದು.
ಮಾಸಿಕ ಋತುಚಕ್ರದಲ್ಲಿರುವ ಮಹಿಳೆ ಶಿವಲಿಂಗವನ್ನ ಮುಟ್ಟಬಾರದು, ನೀರನ್ನ ಅರ್ಪಿಸಬಾರದು. ಆ ಸಮಯದಲ್ಲಿ ಬ್ರಹ್ಮತ್ಯದ ಪಾಪವು ಮಹಿಳೆಯ ದೇಹದಲ್ಲಿ ನೆಲೆಸಿರುತ್ತೆ. ಲೈಂಗಿಕ ಸಂಭೋಗದ ನಂತರ ಪುರುಷರು ಮತ್ತು ಮಹಿಳೆಯರು ಇಬ್ಬರೂ ಶಿವಲಿಂಗವನ್ನು ಮುಟ್ಟಬಾರದು, ನೀರನ್ನು ಅರ್ಪಿಸಬಾರದು. ಅಂತಹ ಸ್ಥಿತಿಯಲ್ಲಿ ಅದನ್ನು ಮುಟ್ಟುವುದು ಮಹಾಪಾಪ. ಗಂಡನನ್ನು ತೊರೆದ ಮಹಿಳೆ, ಮದುವೆಯ ನಂತರ ಇತರ ಪರಪುರುಷರೊಂದಿಗೆ ವಾಸಿಸುವ ಮಹಿಳೆ ಮತ್ತು ಅನೈತಿಕತೆಯಲ್ಲಿ ತೊಡಗಿರುವ ಮಹಿಳೆಯರು ಶಿವಲಿಂಗಕ್ಕೆ ನೀರನ್ನು ಅರ್ಪಿಸಬಾರದು. ಶಿವಲಿಂಗ ಪೂಜೆಗೆ ಅರ್ಹತೆ ಕನ್ಯೆಯರಿಗೆ ಮಾತ್ರ ವ್ರತದ ಹಕ್ಕಿದೆ. ಸುಮತಿ ಹೇಳಿದಳು, ಓ ದೇವರೇ, ನನ್ನ ಗಂಡ ಕ್ಷಯರೋಗದಿಂದ ಬಳಲ್ತಾ ಇದ್ದಾರೆ, ದಯವಿಟ್ಟು ಅವನನ್ನ ರೋಗದಿಂದ ಮುಕ್ತಗೊಳಿಸು. ಶಿವನು, ಓ ಸುಮತಿ, ನೀನು ಒಂದು ವರ್ಷದಿಂದ ಶಿವಲಿಂಗವನ್ನ ಪೂಜಿಸಿ ಬಿಲ್ವ ಪತ್ರೆಗಳನ್ನು ಅರ್ಪಿಸಿದ್ದೀಯ. ಬಿಲ್ವ ಪತ್ರೆಗಳು ನನಗೆ ತುಂಬಾ ಪ್ರಿಯವಾದವು. ಶಿವಲಿಂಗದ ಮೇಲೆ ಅರ್ಪಿಸಲಾದ ಬಿಲ್ವ ಪತ್ರೆಯನ್ನು ತೆಗೆದುಕೊಂಡು ನಿನ್ನ ಪತಿಗೆ ರಹಸ್ಯವಾಗಿ ತಿನ್ನಿಸಿ, ಅವನು ರೋಗಗಳು ಮತ್ತು ಪಾಪಗಳಿಂದ ಮುಕ್ತನಾಗ್ತಾನೆ. ಹೀಗೆ ಹೇಳಿ ಶಿವನು ಕಣ್ಮರೆಯಾದನು. ಸುಮತಿ ಸಂತೋಷದಿಂದ ಶಿವನಿಗೆ ನಮಸ್ಕರಿಸಿ ಶಿವಲಿಂಗದ ಮೇಲೆ ಅರ್ಪಿಸಲಾದ ಬಿಲ್ವ ಪತ್ರೆಯನ್ನು ತೆಗೆದುಕೊಂಡು ಮನೆಗೆ ಹೋದಳು. ಅವಳು ಹೇಳಿದಳು. ಅವಳು ತನ್ನ ಗಂಡನಿಗೆ ಎಲೆಗಳನ್ನು ತಿನ್ನಿಸಿದಳು. ತಕ್ಷಣ ಸುಖದೇವ ಸಂಪೂರ್ಣವಾಗಿ ಚೇತರಿಸಿಕೊಂಡ. ಅವನು ಸುಮತಿಯನ್ನು ಅಪ್ಪಿಕೊಂಡನು. ಸುಮತಿಯ ಅತ್ತೆ ಕೂಡ ಈ ಪವಾಡವನ್ನು ನೋಡಿದಳು. ಈ ಪವಾಡವನ್ನು ನೋಡಿದ ಸುಮತಿಯ ಅತ್ತೆ ಸಂತೋಷದಿಂದ ಉಕ್ಕಿ ಹರಿದಳು. ಅವಳು ಸುಮತಿಯನ್ನು ತನ್ನ ಹೃದಯಕ್ಕೆ ಅಪ್ಪಿಕೊಂಡು ಕಣ್ಣೀರಿನೊಂದಿಗೆ ಹೇಳಿದಳು, ಓ ಮಗು, ನೀನು ನಿನ್ನ ಭಕ್ತಿ ಮತ್ತು ಕಾಳಜಿ ನನ್ನ ಮಗನನ್ನು ಉಳಿಸಿದೆ. ನೀನು ನನ್ನ ಕುಟುಂಬವನ್ನ ಕಾಪಾಡಿದೆ. ನೀನು ನನ್ನ ಕುಟುಂಬದ ದೀಪ ಇದ್ದಂತೆ. ಅಂದಿನಿಂದ ಸುಮತಿ, ಸುಖದೇವ ಮತ್ತು ಅವರ ಕುಟುಂಬವು ಸಂತೋಷದಿಂದ ಬದುಕ್ತಾ ಇತ್ತು. ಫ್ರೆಂಡ್ಸ್, ಶಿವನು ಪಾರ್ವತಿ ದೇವಿಗೆ ಹೇಳಿದನು, ಓ ಪಾರ್ವತಿ, ಇದಕ್ಕಾಗಿಯೇ ಕೆಲವು ಸಂದರ್ಭದಲ್ಲಿ ಮಹಿಳೆಯರು ಶಿವಲಿಂಗಕ್ಕೆ ನೀರು ಅರ್ಪಿಸಬಾರದು ಅಥವಾ ಮುಟ್ಟಬಾರದು. ಹಾಗೆ ಮಾಡಿದರೆ ಸುಮತಿಗೆ ಸಂಭವ ಆದಂತೆ ಅಶುಭ ಫಲಿತಾಂಶಗಳು ಅನುಭವಿಸಬೇಕಾಗುತ್ತೆ. ಶಿವಲಿಂಗದ ಶುದ್ಧತೆಯನ್ನು ಕಾಪಾಡಿಕೊಳ್ಳುವುದು ಪ್ರತಿಯೊಬ್ಬ ಭಕ್ತನ ಜವಾಬ್ದಾರಿ. ಫ್ರೆಂಡ್ಸ್, ಈಗ ಶಿವಲಿಂಗದ ಪೂಜೆಗೆ ಸಂಬಂಧಿಸಿದ ಕೆಲವು ಪ್ರಮುಖ ನಿಯಮಗಳನ್ನು ತಿಳಿದುಕೊಳ್ಳೋಣ. ಶಿವನ ಪೂಜೆಯಲ್ಲಿ ಮೂರು ವಸ್ತುಗಳನ್ನು ಎಂದಿಗೂ ಬಳಸಬಾರದು ಎಂದು ನಿಮಗೆ ಗೊತ್ತಾ? ಈ ಮೂರು ವಸ್ತುಗಳನ್ನು ಏನಾದರೂ ಬಳಸಿದ್ರೆ ಪುಣ್ಯದ ಬದಲು ಪಾಪ ಪಡ್ಕೊಂತೀವಿ. ಈ ಮೂರು ವಸ್ತುಗಳು ಯಾವುವು ಅಂತ ನೋಡೋಣ. ತುಳಸಿ ಎಲೆ ಹಾಕಬಾರ್ದು. ಇವು ಲಕ್ಷ್ಮೀ ದೇವಿಯ ರೂಪಗಳು. ಲಕ್ಷ್ಮೀ ದೇವತೆ ವಿಷ್ಣುವಿನ ಪತ್ನಿ, ಅದಕ್ಕಾಗಿಯೇ ತುಳಸಿ ಎಲೆಗಳನ್ನು ಶಿವಲಿಂಗದ ಮೇಲೆ ಅರ್ಪಿಸಬಾರದು. ಎರಡನೆಯದಾಗಿ, ಸಂಘ ಶಿವನು ಸಂಘಚೂಡ ಎಂಬ ರಾಕ್ಷಸನನ್ನು ಕೊಂದನು. ಸಂಘವನ್ನು ಆ ರಾಕ್ಷಸನ ಮೂಳೆಗಳಿಂದ ಮಾಡಲಾಗಿತ್ತು. ಅದಕ್ಕಾಗಿಯೇ ಸಂಘವನ್ನು ಶಿವಪೂಜೆಯಲ್ಲಿ ಬಳಸಬಾರದು. ಮೂರನೆಯದಾಗಿ ಕೇತಕಿ ಹೂಗಳು. ಈ ಕೇತಕಿ ಹೂವು ಪುರಾಣಗಳ ಪ್ರಕಾರ ವಿಷ್ಣು ಮತ್ತು ಬ್ರಹ್ಮನ ನಡುವಿನ ವಿವಾದದಲ್ಲಿ ಕೇತಕಿ ಹೂವು ಬ್ರಹ್ಮನಿಗೆ ಸುಳ್ಳು ಹೇಳಲು ಸಹಾಯ ಮಾಡಿತು. ಆ ವಿವಾದದಲ್ಲಿ ಶಿವನು ನ್ಯಾಯಾಧೀಶನಾಗಿದ್ದನು. ಕೇತಕಿಯು ಸುಳ್ಳನ್ನು ಗುರುತಿಸಿದ ಶಿವನು ಕೂಡ ಅದನ್ನು ಶಪಿಸಿ ನನ್ನ ಪೂಜೆಯಲ್ಲಿ ನಿನಗೆ ಯಾವತ್ತೂ ಸ್ಥಾನ ಇಲ್ಲ ಅಂತ ಹೇಳಿದ್ದ.
ಶಿವನಿಗೆ ಹಳದಿ ಮತ್ತು ಬಿಳಿ ಕನೇರು ಹೂಗಳು ಇಷ್ಟ, ಇವು ಇರಬೇಕು. ದಾತುರ ಹಣ್ಣು ಮತ್ತು ಹೂಗಳನ್ನು ಸಹ ಅರ್ಪಿಸಬಹುದು. ಶಿವಲಿಂಗಕ್ಕೆ ಹಾಲು ಮತ್ತು ಶ್ರೀಗಂಧದಿಂದ ಅಭಿಷೇಕ ಮಾಡುವುದು ಸಹ ಶುಭ. ಪುರಾಣಗಳಲ್ಲಿ ಶಿವಲಿಂಗವನ್ನು ಬ್ರಹ್ಮಾಂಡದ ಕೇಂದ್ರವೆಂದು ಉಲ್ಲೇಖ ಮಾಡಲಾಗಿದೆ. ಇಡೀ ವಿಶ್ವವು ಈ ಕೇಂದ್ರದಿಂದ ತನ್ನ ಶಕ್ತಿಯನ್ನ ಪಡೆಯುತ್ತದೆ. ಈ ವಿಶ್ವವು ಶಿವಲಿಂಗದಿಂದ ಹುಟ್ಟಿಕೊಂಡಿತು. ಅದಕ್ಕಾಗಿಯೇ ಇದನ್ನು ಶಕ್ತಿಯ ಕೇಂದ್ರವೆಂದು ಪರಿಗಣಿಸಲಾಗುತ್ತೆ. ಶಿವಲಿಂಗದ ಬಳಿ ಯಾವುದೇ ವಸ್ತುಗಳನ್ನು ಇಡಬಾರದು. ಅವು ಶಿವಲಿಂಗದ ಶಕ್ತಿಯ ಮೇಲೆ ನಕಾರಾತ್ಮಕ ಪರಿಣಾಮ ಬೀರ್ತವೆ. ವಾಸ್ತುಶಾಸ್ತ್ರದ ಪ್ರಕಾರ ಎರಡು ಶಿವಲಿಂಗಗಳು, ತುಳಸಿ ಸಸ್ಯ, ಕಂಚಿನ ಪಾತ್ರೆ, ನಂದಿಯನ್ನ ಶಿವಲಿಂಗದ ಬಳಿ ಇಡಬಾರದು. ನಂದಿಯನ್ನು ಸ್ವಲ್ಪ ದೂರ ಇಡಬೇಕು. ಪೂಜಾ ಸ್ಥಳದ ಒಳಗೆ ಅಥವಾ ಸುತ್ತಮುತ್ತ ಅಶುದ್ಧ ಅಥವಾ ಅಶುಭ ವಸ್ತುಗಳನ್ನು ಎಂದಿಗೂ ಇಡಬಾರದು. ಉದಾಹರಣೆಗೆ ಚರ್ಮ, ಸತ್ತವರ ಬೂದಿ, ಕಲಶ, ಮೂಳೆಗಳು, ಮಾಂಸದಿಂದ ಮಾಡಿದ ವಸ್ತುಗಳು. ದೇವಾಲಯ ಮತ್ತು ಅದರ ಸುತ್ತಮುತ್ತಲಿನ ಪ್ರದೇಶಗಳು ಸ್ವಚ್ಛ ಮತ್ತು ಶಾಂತವಾಗಿರಬೇಕು. ಶಿವನಿಗೆ ನೀರಿನಿಂದ ಅಭಿಷೇಕ ಮಾಡುವಾಗ ಮೃತ್ಯುಂಜಯ ಮಂತ್ರವನ್ನು 1 ಲಕ್ಷ ಬಾರಿ ಪಠಿಸಿದರೆ ದೇಹದಲ್ಲಿರುವ ಎಲ್ಲ ರೋಗಗಳು ನಾಶ ಆಗ್ತವೆ ಮತ್ತು ದೇಹ ಶುದ್ಧ ಆಗ್ತವೆ. ನೀವು ಇದನ್ನು 2 ಲಕ್ಷ ಬಾರಿ ಏನಾದರೂ ಪಠಿಸಿದರೆ ನಿಮ್ಮ ಹಿಂದಿನ ಜನ್ಮದ ನೆನಪುಗಳು ನಿಮಗೆ ಸಿಗ್ತವೆ. ಇದು ನೀವು 3 ಲಕ್ಷ ಬಾರಿ ಪಠಿಸಿದರೆ ನೀವು ಬಯಸಿದ ವಸ್ತುಗಳು ಸಿಗ್ತವೆ. ಫ್ರೆಂಡ್ಸ್, ನಿಮಗೆ ಈ ಕತೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ, ಹರ ಹರ ಮಹಾದೇವ್ ಅಂತ ಎಲ್ಲರೂ ಕಮೆಂಟ್ ಮಾಡಿ.